ಅಷ್ಟೇ ಜಾಸ್ತಿ ಗಾಳಿಗೆ ಆ ಮೊನ್ನೆ ಹಾಕ್ಬಿಟ್ಟು ಹಂಗೆ ಗಾಳಿ ಜೋರಿತ್ತಲ್ಲ ಆ ಕಡೆ ಹೊಡೆದು ಜಾಸ್ತಿ ಆಯ್ತು. ಹೋಗ್ ಕಟ್ಟದ್ದು ಸೀದಾ.
ರೋಡ್ ಎಕ್ಸ್ಟೆನ್ಷನ್ ಮಾಡ.
ಹಿಡಿದು ದೋಣಿ, ಮರ್ಗಿ ಮತ್ತು fishing boat, purse seine boat, trawl boat ಇದೆಲ್ಲವೂ ಕೂಡ ಈ ಒಂದು ಗಂಗಾ ತಾಯಿಯ ಒಡಲಲ್ಲಿ ನಡಿಯಿಂದ ಹಿಡಿದು ದೋಣಿ, ಮರ್ಗಿ ಮತ್ತು fishing boat, purse seine boat, trawl boat ಇದೆಲ್ಲವೂ ಕೂಡ ಈ ಒಂದು ಗಂಗಾ ತಾಯಿಯ ಒಡಲಲ್ಲಿ
ವಿಘ್ನೇಶ್ವರನ ಪಾದಕ್ಕೆ ಗೋವಿಂದ ಗೋವಿಂದ, ದುರ್ಗಾ ಪರಮೇಶ್ವರಿ ಪಾದಾರವಿಂದ ಗೋವಿಂದ ಗೋವಿಂದ, ಗಿರಿವಾಸ ಶ್ರೀನಿವಾಸ ಗೋವಿಂದ, ಅನಾಥ ರಕ್ಷಕ ಆಪತ್ ಬಾಂಧವ ಗೋವಿಂದ, ಕುಟುಂಬೇಶ್ವರನ ಪಾದಕ್ಕೆ ಗೋವಿಂದ ಗೋವಿಂದ, ವೀರನ ಪಾದಕ್ಕೆ ಗೋವಿಂದ ಗೋವಿಂದ, ಸತಿ ಪಾದಕ್ಕೆ ಗೋವಿಂದ ಗೋವಿಂದ, ಮಹಾಸತಿ ಪಾದಕ್ಕೆ ಗೋವಿಂದ ಗೋವಿಂದ.
ಶ್ರೀ ಗಂಗಾ ಮಾತಾ ಕಿ, ಶ್ರೀ ಗಂಗಾ ಮಾತಾ ಕಿ, ಶ್ರೀ ಗಂಗಾ ಮಾತಾ ಕಿ.
ಅಷ್ಟೇ, ಜಾಸ್ತಿ ಗಾಳಿಗೆ ಆ ಮೊನ್ನೆ ಬೋಟು ಹಂಗೆ ಗಾಳಿ ಜೋರಿತ್ತಲ್ಲ, ಆ ಕಡೆ ಹೊಡೆದು ಜಾಸ್ತಿ ಆಯ್ತು. ರೋಪ್ ಕಟ್ಟದ್ದು ಸೀದಾ ನೋಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.